ಎಂಟನೇ ದಿನದ ವ್ಲಾಗ್ ಇದು. ನಾವೆಲ್ಲರೂ ವಾಪಸ್ ಬರ್ತಾ ಇದ್ದೀವಿ. ಇವತ್ತು ರಾತ್ರಿ ನಾವು ರೀಚ್ ಆಗ್ತೀವಿ. Welcome back to Rajani vlogs. ಬೆಳಗ್ಗೆ ನಮಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಕೊಟ್ಟಿದ್ರು. ಆ ನಂತರ ನಾವಿಲ್ಲಿ ರೆಡಿ ಆದ್ವಿ ಸ್ವಲ್ಪ ಹೊತ್ತು. ಭಾರತ್ ಗೌರವ ಟ್ರೈನಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಕೆಳಗಿಳಿದು ಯಾರು ವಾಕ್ ಮಾಡೋರು ಸ್ವಲ್ಪ ಹೊತ್ತು ವಾಕ್ ಮಾಡ್ಬೋದಿತ್ತು, ಏನಾದರೂ ತಿನ್ನೋ ಹಾಗಿದ್ರೆ ತಿನ್ಬೋದಿತ್ತು. ಕೆಲವು ಜಾಗಗಳಲ್ಲಿ ಸ್ಟಾಪ್ ಕೊಟ್ಟಿದ್ರು. ನಂತರ ನಾವು ಮಧ್ಯಾಹ್ನ ಊಟಕ್ಕೆ ಸಮಯ ಆಯಿತು. ಊಟನ ಕೊಟ್ಟಿದ್ರು ನೋಡಿ, ಅನ್ನ ಸಾರು ಚಪಾತಿ ಪಿಕಲ್ಸ್ ಎಲ್ಲ ಹಾಕಿದ್ರು. ಊಟ ಮಾಡಿದ್ವಿ.
ಕಾಶಿ ಟ್ರಿಪ್ ಮುಗೀತು, ಈಗೆಲ್ಲರೂ ಹೋಗ್ತಾ ಇದ್ದೀವಿ ರಿಟರ್ನು. ನೋಡಿ ಮತ್ತೆ ಫುಲ್ ಖುಷಿಯಾಗಿದ್ದೀವಿ, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಈ ಸತಿ ನಾವು ಅರಸೀಕೆರೆಯಲ್ಲಿ ಇಳಿತಾ ಇದ್ದೀವಿ. ಬೀರೂರ್ ಜಂಕ್ಷನ್ ಬಂದಿದೆ ಈಗ, ಎಲ್ಲರೂ ಇಳಿತಾ ಇದೀವಿ ಈಗ.
ಅರಸೀಕೆರೆಯಲ್ಲಿ ಟ್ರೈನ್ನ ಸ್ಟಾಪ್ ಕೊಡೋದಕ್ಕೆ ರಿಕ್ವೆಸ್ಟ್ ಮಾಡಿದ್ವಿ. ಹಾಗೆ ಅಲ್ಲಿ ಚೇಂಜ್ ಆಗೋರಿದ್ರು ಸ್ಟಾಫು, ಹಾಗಾಗಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು. ಎಲ್ಲರೂ ಅರಸೀಕೆರೆಯಲ್ಲಿ ಇಳಿದ್ಬಿಟ್ವಿ ನಾವು. ಅಲ್ಲಿಂದ ಬಸ್ಸಲ್ಲಿ ಹಾಸನ್ಗೆ ಹೊರಟು ಬಂದ್ವಿ. ನೋಡಿ, ಬಸ್ಸಲ್ಲಿ ನಾವು ಹೊರಟ್ವಿ. ಮನೆಯೂ ಸಹ ರೀಚ್ ಆದ್ವಿ. ಈ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ದೇವಸ್ಥಾನಗಳನ್ನು ನೋಡಿದ್ವಿ. kaasi vishwanath temple ನೋಡಿದ್ವಿ, ತ್ರಿವೇಣಿ ಸಂಗಮ ನೋಡಿದ್ವಿ, ಹಾಗೆ ಅಯೋಧ್ಯೆ ನೋಡಿದ್ವಿ, ಹಾಗೆ ಬುದ್ಧಗಯಾನು ಸಹ ನೋಡಿದ್ವಿ. ತುಂಬಾ ಚೆನ್ನಾಗಿತ್ತು ಜರ್ನಿ. ಪ್ಯಾಕೇಜ್ ಅಂತೂ ವರ್ತಾಗಿತ್ತು. ಹದಿನೈದು ಸಾವಿರ ಕೊಟ್ಟರು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಚೆನ್ನಾಗಿತ್ತು. ನೀವು ಸಹ ಕಾಶಿ ಯಾತ್ರೆನ ಮಾಡಬೇಕು ಅಂತಿದ್ರೆ ಈ ಟ್ರೈನಲ್ಲಿ ನೀವು ಧಾರಾಳವಾಗಿ ಹೋಗ್ಬೋದು. ಮಂತ್ಲಿ ಟ್ವೈಸ್ ಇರುತ್ತೆ, ತಿಂಗಳಿಗೆ ಎರಡು ಸಾರಿ ಈ ಟ್ರೈನ್ ಇರುತ್ತೆ, ನೀವು ಟ್ರಾವೆಲ್ ಮಾಡ್ಬೋದು. ಇಲ್ಲಿಂದ ಬಸ್ಸಲ್ಲಿ ಹೊರಟು ನಾವು ಹಾಸನ್ ರೀಚ್ ಆದ್ವಿ. ಹಾಸನಲ್ಲಿ ನಮ್ಮ ಅಕ್ಕ ಭಾವ ಬಂದು ಕಾರ್ ತೊಗೊಬಂದರು, ಪಿಕಪ್ ಮಾಡಿದ್ರು. ಸೊ ಮನೆಗೆಲ್ಲರೂ ಬಂದ್ವಿ, ಎಲ್ಲರ ಮನೆಗೂ ಹೋದ್ವಿ. ಜರ್ನಿ ಅಂತೂ ಚೆನ್ನಾಗಿತ್ತು. ನೀವು ಸಹ ಟ್ರಾವೆಲ್ ಮಾಡಬೇಕು ಈ ಟ್ರಿಪ್ಪಲ್ಲಿ ಅಂತಿದ್ರೆ ಖಂಡಿತ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ Rajani vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನೆಲ್ಲ ವಿಡಿಯೋ ನೋಡಿದ್ದಕ್ಕೆ thanks for watching. ಮತ್ತೆ ಹೊಸ ವಿಡಿಯೋದಲ್ಲಿ ಮೀಟ್ ಆಗೋಣ.